ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದಿರಿ. ಉಜ್ವಲ ಯೂಟ್ಯೂಬ್ ಚಾನಲ್ಗಾಗಿ ಒಳ್ಳೆ ಕುಕ್ ಬೇಕೆಂದು ತಿಳಿಸುವ ಸಿಮ್ರಾನ್ ಮಾತಿಗೆ ಒಪ್ಪಿ ಇಂಟರ್ವ್ಯೂ ಕೊಡಲು ರಾಘವೇಂದ್ರ ನಿಲಯದ ಕಡೆ ಹೋಗುತ್ತಾಳೆ ಚಾರು. ಅದೇ ಸಮಯದಲ್ಲಿ ಕ್ಯಾಪ್ಟನ್ ಸಂತೋಷ್ನ ಹುಟ್ಟುಹಬ್ಬ ಆಚರಿಸಲು Bad Boy ಗ್ಯಾಂಗ್ ಚಾರು ಕೆಲಸ ಮಾಡ್ತಿದ್ದ ಹೋಟೆಲ್ಗೆ ತಲುಪಿರುತ್ತಾರೆ. ಅಭಿ ಹಾಗೂ ವಸೀಂ ಕೊಂಚ ತರಲೆ ಮಾಡುತ್ತಾ ಶ್ರೀಕಂಠರವರನ್ನ ಆಡಿಕೊಂಡ್ರೆ ಅವರನ್ನ ತಡೆಯುತ್ತಾ ಶಾಂತ ಸ್ವರೂಪಿಯಾಗಿ ಉತ್ತರಿಸಿದ ಲಕ್ಕಿ ಕ್ಯಾಪ್ಟನ್ಗೆ ಹೆಡ್ ಮೇಡಮ್ ಕಾಲ್ ಬರಲು ಹೊರಗಡೆ ನಿಂತು ಮಾತನಾಡುತ್ತಿರುತ್ತಾನೆ. ಮುಂದೆ ಆರ್ಡರ್ ಕೊಡಲು ಶ್ರೀಕಂಠರವರನ್ನ ಕರೆದ ಕಾರಣ ತಿಂಡಿ ಬಿಟ್ಟು ಬರುವ ಶ್ರೀಕಂಠರವರು, ಹೇಳಿ ಏನು ಆರ್ಡರ್ ತೆಗೆದುಕೊಳ್ಳಲಿ ಎಂದು ಕೇಳುತ್ತಾ ಪುಟ್ಟ ಬುಕ್ ಹಿಡಿದು ಪೆನ್ ಹಿಡಿದು ಕೇಳಲು, ನಮಗೆ ಇಲ್ಲಿಯ ಬೆಸ್ಟ್ ತಿಂಡಿ ಎಂದು ಅಭಿ ಮಾತಾಡುವಾಗಲೇ ಬರುವ Bad Boy ಲಕ್ಕಿ, ನೀವು ತಿಂತಾ ಇರಿ, ನನ್ನ ಕ್ಯಾಪ್ಟನ್ ಜೊತೆ ಇಲ್ಲೇ ಹಿಂದೆ ಇರುವ ಸ್ಕೂಲ್ಗೆ ಹೋಗಿ ಬರ್ತೀನಿ, ಆ ಹೆಡ್ ಮೇಡಮ್ ಅರ್ಜೆಂಟ್ ಮೀಟಿಂಗ್ ಅಂತ ತಲೆ ತಿಂತಿದ್ದಾರೆ ಎಂದು ಅಭಿ ಹಾಗೂ ವಸೀಂ ಇಬ್ಬರಿಗೆ ತಿಳಿಸಿ ಹೋಗುತ್ತಾನೆ. ಶ್ರೀಕಂಠರವರಿಗೆ ಸುಸ್ತಾಗುತ್ತಿದೆ. ಅವರು ಸಕ್ಕರೆ ಕಾಯಿಲೆ ಇರುವ ರೋಗಿ. ಸರಿಯಾದ ಸಮಯಕ್ಕೆ ತಿಂಡಿ ಮಾಡಿ ಮಾತ್ರೆ ತೆಗೆದುಕೊಳ್ಳದಿದ್ರೆ ಅವರಿಗೆ ಪ್ರಜ್ಞೆ ತಪ್ಪುವ ಕಾಯಿಲೆ ಬೇರೆ ಉಂಟು. ಕೈಕಾಲು ನಡುಕ ಸಂಭವಿಸುತ್ತಲೇ ಅವರಿಗೆ ರೋಗ ಲಕ್ಷಣವೆಂದು ತಿಳಿದು, ನೀವು ಈಗಲೇ ಆರ್ಡರ್ ಕೊಡ್ತೀರಾ ಅಥವಾ ಅವ್ರು ಬಂದ ಮೇಲೆ ಕೊಡ್ತೀರಾ ಎಂದು ಕೇಳಿದರು. ಓಲ್ಡಿ, ಈಗಲೇ ಕೊಡೋಕೆ ಇಷ್ಟವಿಲ್ಲ, ಆದರೆ ಇಲ್ಲೇನಾದರೂ ನಾನ್ ವೆಜ್ ಸಿಗುತ್ತಾ ಕೇಳಿದ ವಸೀಂ ಮಾತಿಗೆ, ಹೀಗೆ ಉದ್ದಕ್ಕೆ ನಡ್ಕೊಂಡು ಹೋದರೆ ಮಿಲ್ಟ್ರಿ ಅಂಗಡಿ ಸಿಗುತ್ತೆ, ಅಲ್ಲಿ ಮಾಂಸದ ಅಡುಗೆಗಳು ಲಭ್ಯವಿರುತ್ತೆ ಎಂದು ಉತ್ತರಿಸಲು ಅವ್ರ ಮುಂದೆ ದುಡ್ಡು ತೆಗೆದುಕೊಟ್ಟವರು ಹೋಗಿ ತಗೊಂಡ್ ಬಾ ಎನ್ನಲು, ನಾನು ಅಂಗಡಿ ಬಿಟ್ಟು ಹೋಗೋಕ್ಕಾಗಲ್ಲ, ಅಂಗಡಿಯಲ್ಲಿ ಬೇರೆ ಹುಡುಗರಿಲ್ಲ, ನನ್ನ ಮಗಳು ಬೇರೆ ಇಲ್ಲ, ಅದಕ್ಕೆ ತರಲು ಅಸಾಧ್ಯ ಎಂದು ಹೋಗುವವರನ್ನ ಬಿಡುವಂತಿರಲಿಲ್ಲ ಆ ಕಿಡಿಗೇಡಿಗಳು. ಓನರ್ ಓನರ್ ಎಂದು ಕಿರುಚಲು ಓಡಿ ಬಂದರು ಚೌಡಯ್ಯ. ಹೇಳಿ ಸರ್ ಎಂದು ಅವರ ಮುಂದೆ ನಿಂತರು. ನಿಂಗೆ ಕಸ್ಟಮರ್ಸ್ನ ಹೇಗೆ ಸಂಭಾಳಿಸಬೇಕೆಂದು ಗೊತ್ತೋ ಇಲ್ವೋ ಎಂದು ಕೇಳಿದ ಅಭಿ. ಯಾಕೆ ಸರ್, ಏನಾಯಿತು ಎಂದವರಿಗೆ, ಈ ಮುಜ್ಜನಿಗೆ ಟಿಪ್ಸ್ ಎಂದು ಎರಡು ಸಾವಿರ ಕೊಡ್ತಿದ್ದೀವಿ, ಜೊತೆಗೆ ಹೋಗಿ ಬರೋಕ್ಕೆ ಚಾರ್ಜ್ ಕೊಡ್ತಿದ್ದೀವಿ, ಹಾಗಿದ್ರೂ ಅಂಗಡಿ ಬಿಟ್ಟು ಹೋಗೋದಿಲ್ಲ ಅಂತಾನೆ. ನಮಗೆ ನಾನ್ ವೆಜ್ ಬೇಕು, ಬಂದಿರೋದು ಯಾರು ಗೊತ್ತಾ? ಲಕ್ಕಿ, ಎಲ್ ವಿ ಬಿಲ್ಡರ್ಸ್ನ ಎಮ್ ಡಿ. ಅವ್ನು ಮನ್ಸು ಮಾಡಿದರೆ ಅಂಗಡಿ ಕ್ಲೋಸ್ ಮಾಡಿಸ್ತಾನೆ ಅಷ್ಟೇ. ಯೋಚಿಸಿ, ಈ ಪುಟ್ಟ ಅಂಗಡಿ ಇರಬೇಕೋ ಬೇಡವೋ ಎಂದ ವಸೀಂ ಮಾತಿಗೆ ಬೆದರಿ ಹೋದರು ಚೌಡಯ್ಯ.
ದುಡ್ಡಿರೋರು ಏನು ಬೇಕಾದರೂ ಮಾಡುತ್ತಾರೆನ್ನುವ ಭಯ ಅವರಲ್ಲಿ. ಯಾಕೆ ಬೇಕು ಕಿತಾಪತಿ ಎಂದರಿತವರು ಶ್ರೀಕಂಠರವರಿಗೆ ನಾನ್ ವೆಜ್ ತರಲು ಆಜ್ಞೆ ಕೊಟ್ಟರು. ತನ್ನ ಒಡೆಯನ ಮಾತು ಮೀರದವರು ದುಡ್ಡು ಹಿಡಿದು ರಸ್ತೆ ಉದ್ದಕ್ಕೆ ಹೆಜ್ಜೆ ಹಾಕುತ್ತಾ ಹೊರಟರು ಶ್ರೀಕಂಠರವರು. ಬಿಸಿಲಿನ ತಾಪವನ್ನ ತಡೆಯುವ ವಯಸ್ಸಲ್ಲದವರಿಗೆ ತಲೆ ಸುತ್ತುತ್ತಿದೆ, ಮುಖವೆಲ್ಲ ಸುಟ್ಟು ಬೆವರುತ್ತಿದೆ, ಕೈಕಾಲಿನಲ್ಲಿ ಶಕ್ತಿ ಕುಗ್ಗುತ್ತಿದೆ, ಹೊಟ್ಟೆಯಲ್ಲಿ ಸಂಕಟ ಹೆಚ್ಚುತ್ತಿದೆ. ಊಟವಿಡಿದು ಅಂಗಡಿಗೆ ಬಂದವರು ಅಭಿ ವಸೀಂ ಮುಂದೆ ಊಟವಿರಿಸಿ ತಾನು ತಿಂಡಿ ಮಾಡಲು ಸಿದ್ಧರಾದರು. ಆದರೆ ವಸೀಂ ಅಭಿ ಇಬ್ಬರಿಗೂ ಅವರನ್ನ ಇನ್ನಷ್ಟು ಕಾಡಿಸೋ ಮನಸ್ಸಾಗಿತ್ತು. ಯೋ ಬುಡ್ಡ, ಬಾಯಿಲ್ಲಿ, ಇದೆಲ್ಲ ಓಪನ್ ಮಾಡಿ ಬಡಿಸು ಎಂದವರ ಮಾತಿಗೆ ಮತ್ತೆ ತಿಂಡಿ ಬಿಟ್ಟು ಎದ್ದವರು ಅವರತ್ತ ಬಂದು ತಟ್ಟೆ ಹಾಕಿ ಚಿಕನ್ ಬಿರಿಯಾನಿ, ಕಡಾಯಿ ಚಿಕನ್, ತಂದೂರಿ ಎನ್ನುತ್ತ ಎಲ್ಲವನ್ನೂ ಬಡಿಸುತ್ತಾ ನಿಶಕ್ತಿಯಿಂದ ಕೈ ನಡುಕದಿಂದ ಒಂದು ತೊಟ್ಟು ಫ್ರೈ ಅಭಿ ಪ್ಯಾಂಟ್ ಮೇಲೆ ಬೀಳಿಸ್ಬಿಟ್ರು. ಇತ್ತ ಲೂನಾ ಮೇಲೇರಿ ಬರುವ ಚಾರುಣ್ಯ ಗುರು ರಾಘವೇಂದ್ರ ನಿಲಯದ ಮುಂದೆ ಬಂದು ನಿಲ್ಲಲು ಒಂಥರ ಹೊಟ್ಟೆಯಲ್ಲಿ ಸಂಕಟ ಶುರುವಾಗಿತ್ತು. ಅತ್ತ ತನ್ನ ಚಿಕ್ಕಪ್ಪನಿಗೆ ಏನೋ ತೊಂದರೆಯಾಗುತ್ತಿರಬಹುದೇನೋ ಎನ್ನುವ ಸಂಶಯ. ಇದ್ಯಾಕೆ ಈ ಥರ ಸಂಕಟ ಆಗ್ತಿದೆ? ಈ ಹಿಂದೆ ಒಂದ್ಸಲ ಇದೇ ಥರ ಆಗಿತ್ತು. ಆಗ ಅಪ್ಪ ಅಮ್ಮ ಶಾರ್ಟ್ ಸರ್ಕ್ಯೂಟ್ ಕಾರಣ ನನ್ನನ್ನು ಅಗಲಿದ್ರು. ಈಗ ಮತ್ತದೇ ಹಿಂಸೆ. ಯಾಕೆ ರಾಯರೇ, ಅಲ್ಲಿ ಚಿಕ್ಕಪ್ಪನಿಗೇನಾದರೂ ತೊಂದರೆ ಆಗಿದೆಯಾ? ಫೋನ್ ಮಾಡಿ ನೋಡೋಣ ಎಂದು ತನ್ನ ಬಳಿ ಇದ್ದ ಕೀಪ್ಯಾಡ್ ಫೋನ್ ಬಳಸಿ ನಂಬರ್ ಒತ್ತುವ ಚಾರುವಿನ ಕರೆ ಸ್ವೀಕರಿಸಲು ಸಹ ಬಿಡದ ಪಾಪಿಗಳ ಮುಂದೆ ಶ್ರೀಕಂಠರವರು ನರಳುತ್ತಿದ್ದಾರೆ. ಚಿಕ್ಕಪ್ಪ ಫೋನ್ ಯಾಕೆ ತೆಗಿತಿಲ್ಲ ಎಂದು ಆಲೋಚಿಸುತ್ತಾ ಗೊಂದಲದಲ್ಲಿ ಸಿಲುಕುವ ಚಾರು ಅಂಗಡಿಯ ಚೌಡಯ್ಯರಿಗೆ ಕರೆ ಮಾಡುತ್ತಾಳೆ. ಚಾರು, ನಿಮ್ಮ ಚಿಕ್ಕಪ್ಪ ಆರ್ಡರ್ ತಗೊಳ್ಳೋದ್ರಲ್ಲಿ ಬ್ಯುಸಿ ಇದ್ದಾರೆ ಕಣಮ್ಮ ಎಂದವರಿಗೆ, ಅಂಕಲ್ ಅವರು ತಿಂಡಿ ಮಾಡಿದ್ರಾ, ಮಾತ್ರೆ ತಗೊಂಡ್ರಾ ಎಂದು ಯೋಗಕ್ಷೇಮ ವಿಚಾರಿಸಲು ಹೂನಮ್ಮ ಎಂದು ಸುಳ್ಳು ಹೇಳ್ತಾನೆ ಚೌಡಯ್ಯ. ಅಂಗಡಿಯಲ್ಲಿ ವ್ಯಾಪಾರ ವಹಿವಾಟು ಮುಖ್ಯವೆನಿಸಿತ್ತು ಅವರಿಗೆ. ಸರಿ, ಫ್ರೀ ಆದಮೇಲೆ ಕಾಲ್ ಮಾಡಿಸಿ ಎಂದು ಕರೆ ತುಂಡರಿಸಿದವಳು ಫೋನ್ ಎತ್ತಿಡಲು ಬ್ಯಾಗ್ ಒಳಗಡೆ ಕೈ ಹಾಕುತ್ತಲೇ ಆಗ ಕೈಗೆ ಸಿಕ್ಕಿದ್ದು ಚಿಕ್ಕಪ್ಪ ಹಾಕೊಳ್ಳೋ ಶುಗರ್ ಮಾತ್ರೆಗಳು. ಮಾತ್ರೆ ಇಲ್ಲೇ ಇದೆ. ಅಯ್ಯೋ, ಹಾಗಾದರೆ ಚಿಕ್ಕಪ್ಪ ಮಾತ್ರೆ ಹಾಕಿರಲ್ಲ, ಎಂಥ ಕೆಲಸ ಮಾಡಿದೆ, ಅಂಕಲ್ ಸುಳ್ಳು ಯಾಕೆ ಹೇಳಿದ್ರು ಎಂದು ಗಾಬರಿಯಾದವಳು, ಈ ಸಂಕಟಕ್ಕೆ ಕಾರಣ ಬೇರೆ ಏನೋ ಇದೆ, ನಾನು ಈಗಲೇ ಅಂಗಡಿ ಹತ್ರ ಹೋಗ್ಲಾ, ಮತ್ತು ಈ ಇಂಟರ್ವ್ಯೂ, ಛೇ, ಕೆಲಸ ಯಾವಾಗ ಬೇಕಾದರೂ ಹುಡುಕ್ಬಹುದು, ಚಿಕ್ಕಪ್ಪ ಮುಖ್ಯ ಎಂದಾಲೋಚಿಸಿದವಳು ತಡ ಮಾಡದೆ ಗಾಡಿನ ಅಂಗಡಿಯತ್ತ ತಿರುಗಿಸುತ್ತಾಳೆ. ಪ್ಯಾಂಟ್ ಮೇಲೆ ಫ್ರೈ ಬೀಳಿಸಿದ್ದೇ ತಡ ಕೋಪಗೊಂಡ ಅಭಿ ಕಣ್ಣು ಕೆಂಪಾಗಿಸಿಕೊಂಡು ಮೇಲೇಳುತ್ತಾನೆ. ಕ್ಷಮಿಸಿ ಸರ್, ಅದು ನನಗೆ ಸರಿಯಾದ ಸಮಯಕ್ಕೆ ತಿಂಡಿ ಮಾಡಿಲ್ಲ ಅಂದರೆ ಕೈ ನಡುಕ ಬರುತ್ತೆ, ಶುಗರ್ ಪೇಷಂಟ್ ಸರ್ ಎನ್ನುವ ಶ್ರೀಕಂಠರವರ ಕಣ್ಣು ಚಿಕ್ಕದಾಗುತ್ತಲಿತ್ತು. ವಾಟ್? ಕ್ಷಮೇನಾ? ನಿನಗೆ ಈ ಶರ್ಟ್ ಪ್ಯಾಂಟ್ ಬೆಲೆ ಗೊತ್ತಾ? ನಿಂಗೆ ಸಿಗುವ ಸಂಬಳ ಕೂಡ ಅಷ್ಟಿಲ್ಲ ತಿಳ್ಕೊ, ಇಡಿಯಟ್. ನನ್ನ ಪ್ಯಾಂಟ್ನ ಹಾಳು ಮಾಡಿದ ತಪ್ಪಿಗೆ ನಿಂಗೆ ಶಿಕ್ಷೆ ಕೊಡಬೇಕಲ್ವಾ ಎಂದ ಅಭಿ ಮಾತಿಗೆ ಎಸ್ ಅಭಿ, ಸರಿಯಾದ ಪನಿಷ್ಮೆಂಟ್ ಕೊಡಬೇಕು ಎಂದು ಕೈ ಜೋಡಿಸುತ್ತಾನೆ ವಸೀಂ. ಸರ್, ನಾನೇ ಕ್ಲೀನ್ ಮಾಡ್ತೀನಿ, ಬೇಕಿದ್ರೆ ನಿಮ್ಮ ಮನೆ ಅಡ್ರೆಸ್ ಕೊಡಿ, ಬಂದು ಬಟ್ಟೆ ತೆಗೆದುಕೊಂಡು ಒಗೆದು ಕೊಡ್ತೀನಿ ಎಂದರು ಶ್ರೀಕಂಠರವರು. ಪಾಪ ಭಯ ಅವರಿಗೆ, ತನ್ನಿಂದ ತನ್ನ ಹೆಣ್ಣು ಮಕ್ಕಳಿಗೇನಾದರೂ ಆದರೆ ಎನ್ನುವ ಆತಂಕ, ಅದಕ್ಕೆ ಎಲ್ಲೆಡೆ ತಲೆಬಾಗುತ್ತಾರೆ. ಏನೋ ನೀನು ವಾಶ್ ಮಾಡಿಕೊಡ್ತೀಯ, ಅದೆಲ್ಲ ಬೇಡ, ನೀನು ಬರೋದು ವಾಶ್ ಮಾಡೋದು ರಿಸ್ಕ್ ಅಲ್ವಾ, ಅದಕ್ಕೆ ನಾನು ಹೇಳೋ ಒಂದು ಪುಟ್ಟ ಕೆಲಸ ಮಾಡು ಸಾಕು ಎಂದು ನಕ್ಕನು ಅಭಿ. ಆಯಿತು ಸರ್, ಹೇಳಿ ಎಂದವರ ಮುಂದಿದ್ದ ಎಲ್ಲ ತಿಂಡಿ ಟೇಬಲ್ ಮೇಲೆ ನೆಲದ ಮೇಲೆ ಚೆಲ್ಲಿದ್ನು ಅಭಿ. ಅದನ್ನು ನೋಡ್ತಾ ವಸೀಂ ನಗಾಡುತ್ತಾ ನಿಂತಿರಲು ಓನರ್ ಚೌಡಯ್ಯ ಬಂದವರು ಏನ್ ಮಾಡ್ತಿದ್ದೀರಾ ಎಂದು ಪ್ರಶ್ನಿಸುವ ಮುನ್ನವೇ ಅವರ ಕೈಗೆ ಗರಿಗರಿ ನೋಟು ಬಿಸಾಕಿ ಬಾಯಿ ಮುಚ್ಚಿಸಿದ್ದ ಅಭಿ. ಏನ್ ಮಾಡ್ತಿದ್ದೀರಾ ಸರ್ ಎಂದು ಶ್ರೀಕಂಠರವರಿಗೆ ಈಗ ನೆಲ ಒರೆಸು ಎಂದನು ಅಭಿ. ಸರ್, ನಾನ್ ನಾನ್ ನೆಲ ಎಂದು ಓನರ್ ಮುಖ ನೋಡಲು, ಮಾಡು ಶ್ರೀಕಂಠ, ಇಲ್ಲ ಹೋಟೆಲ್ ಹೋಗುತ್ತೆ, ಇಷ್ಟು ದಿನ ಅನ್ನ ಕೊಟ್ಟ ಹೋಟೆಲ್ ಬೀದಿ ಪಾಲಾಗೋದು ಸರಿನಾ ಎಂದು ಸೆಂಟಿಮೆಂಟ್ ಮಾತಾಡುತ್ತಾರೆ ಚೌಡಯ್ಯ. ಸರಿ ಎಂದವರು ನೆಲ ಒರೆಸುವ ಬಟ್ಟೆ ತರಲು ಹೋಗುವಾಗ ಕ್ಲೀನ್ ಮಾಡಬೇಕಾಗಿರೋದು ನಿನ್ನ ಶರ್ಟ್ನ ತೆರೆದು ಪುಟ್ಟ ಎಂದು ಕೂಗಿದ್ದ ಅಭಿ. ನನ್ನ ಬಟ್ಟೆಯಲ್ಲ ಎಂದು ಗಾಬರಿಯಾದವರು ಆಗೋದಿಲ್ಲ, ನಿಮ್ಮದು ಅತಿರೇಕವಾಯಿತು ಎಂದು ನಿರಾಕರಿಸಲು ಚೌಡಯ್ಯ ಕಡೆ ನೋಡಿ, ಈಗೇನು ಹೋಟೆಲ್ ಇರಬೇಕಾ ಬೇಡವಾ? ನಮ್ಮವನಿಗೆ ಕೋಪ ಜಾಸ್ತಿ, ಅವನೇನಾದರೂ ಬಂದರೆ ನಿಮ್ಮ ಅಂಗಡಿ ಬುಡದ ಸಮೇತ ನೆಲಸಮಾಗತ್ತೆ ಎಂದು ಹೆದರಿಸಲು ಚೌಡಯ್ಯ ಒರೆಸಲು ಹೇಳುತ್ತಾರೆ. ತಿಂಗಳಿನ ಸಂಬಳ ಕೈ ಮೀರುವ ಭಯದಿಂದ ಶರ್ಟ್ ತೆರೆದವರು ನೆಲಕ್ಕೆ ಮಂಡಿಯೂರಿ ನಿಶ್ಶಕ್ತಿಯಿಂದ ಕೂರುತ್ತಾರೆ ಶ್ರೀಕಂಠರವರು. ನಿಮ್ಮ ಹೆಡ್ ಮೇಡಮ್ ಇವತ್ತು ಬಲಗಡೆ ಎದ್ದು ಬಂದಿದ್ರು ಕ್ಯಾಪ್ಟನ್, ಇಲ್ಲ ಅಂದಿದ್ರೆ ನಾನು ಗೊತ್ತಲ್ವಾ, ಪುಣ್ಯ ಅವ್ರು ಬಚಾವಾದ್ರು. ನಿಮ್ಮ ಹುಟ್ಟು ಹಬ್ಬ ಅಂತ ನಾನು ಯಾರ ಮೇಲೂ ಕೋಪ ಮಾಡ್ಕೋತಿಲ್ಲ, ಅದು ಅವರ ಅದೃಷ್ಟ ಎಂದು ಮಾತಾಡುತ್ತಾ ಬರುವ ಲಕ್ಕಿ ಈ ದೃಶ್ಯವನ್ನ ನೋಡಿ ಕೂಡಲೇ ಗಾಬರಿಯಾಗಿ ಹಾಗೆ ಸಂತೋಷ್ ಮುಖ ನೋಡಿ ಮುಷ್ಟಿ ಬಿಗಿ ಹಿಡಿಯುತ್ತಾನೆ. ಏನಿದು ಅಭಿ ಎನ್ನುವ ಸಂತೋಷ್ ಮಾತಿಗೆ ಗಾಬರಿಯಾದ ಹುಡುಗರು ಅದು ಇವರು ಎನ್ನುವಾಗಲೇ ಯಾಕೆ ಏನು ಕೇಳಿ ಸಮಯ ವ್ಯರ್ಥ ಮಾಡೋದು ಬೇಡವೆಂದು ತಿಳಿದ ಲಕ್ಕಿ, ಎದ್ದೇಳಿ ನೀವು ಎಂದು ಮೇಲೆ ಬಿಸಿ ನೆಲದ ಮೇಲೆ ಬಿದ್ದಿದ್ದ ಅವರ ಶರ್ಟ್ನ ಕೈಗೆತ್ತಿಕೊಂಡು, ನಮ್ಮ ಹುಡುಗರಿಂದ ನಿಮಗೆ ತೊಂದರೆ ಆಗಿದೆ ಅನ್ಸುತ್ತೆ ಎನ್ನುವಾಗಲೇ ತಲೆ ತಿರುಗಿ ನೆಲದ ಮೇಲೆ ಕುಸಿಯುತ್ತಾರೆ ಶ್ರೀಕಂಠರವರು. ಅದೇ ಸಮಯಕ್ಕೆ ಬರುವ ಚಾರು, ಚಿಕ್ಕಪ್ಪ ಎಂದು ಜೋರಾಗಿ ಕೂಗಲು ಹುಡುಗರ ಗಮನ ಅವಳತ್ತ ಹೋಗುತ್ತದೆ. ಓಡಿ ಬಂದವಳು ನೆಲದ ಮೇಲೆ ಕುಸಿದಿದ್ದವರನ್ನ ಕುರ್ಚಿ ಮೇಲೆ ಕೂರಿಸಿ ಅವರ ಕೆನ್ನೆ ತಟ್ಟುತ್ತಾ, ಚಿಕ್ಕಪ್ಪ ಚಿಕ್ಕಪ್ಪ ಎದ್ದೇಳಿ, ಏನಿದೆಲ್ಲ ಚಿಕ್ಕಪ್ಪ ಚಿಕ್ಕಪ್ಪ ಎಂದು ಅಳುತ್ತಾ ಅವರ ಕೈಕಾಲು ಉಜ್ಜುತ್ತಾ, ಚಿಕ್ಕಪ್ಪ ತಿಂಡಿ ಮಾಡಿದ್ರಾ ಎಂದು ಗಡಸು ದನಿಯಲ್ಲಿ ಚೌಡಯ್ಯರನ್ನು ಕೇಳಲು, ಅದು ಅದು ಎಂದು ರಾಗ ತೆಗೆದವರ ಕಡೆ ಉರಿಗಣ್ಣಲ್ಲಿ ನೋಡಿದ ಚಾರು ಚಿಕ್ಕಪ್ಪರಿಗೆ ನೀರು ಕುಡಿಸಲು ಕಣ್ಣು ಬಿಡುತ್ತಾರೆ. ಹಾಗೆ ಅವರಿಗೆ ತಿಂಡಿ ಕೊಟ್ಟು ರೂಮಿನಲ್ಲಿ ಕೂರಿಸಿ, ಏನಾಯ್ತು ಚಿಕ್ಕಪ್ಪ ಎನ್ನಲು ಅವರ ಕೈ ಇನ್ನೂ ನಡುಗುತ್ತಿತ್ತು. ಮುಖದಲ್ಲಿ ಬೆವರು ಕಿತ್ತು ಬರುತ್ತಿತ್ತು. ಮೈಮೇಲೆ ಅಂಗಿ ಇಲ್ಲ. ಅವರ ಹೃದಯದ ಬಡಿತ ಹೆದರಿಕೆಯಿಂದ ಚಡಪಡಿಸುತ್ತಿತ್ತು. ಎಲ್ಲವನ್ನ ನೋಡಿದವಳ ಕಣ್ಣಲ್ಲಿ ನೀರು, ಕರಳು ಕಿವುಚಿದ ಅನುಭವವಾಗಿ ಅವರು ನನ್ನ ಎಂದು ಸುಸ್ತಾಗಿ ನುಡಿಯಲಾಗದೆ ಕಣ್ಣು ಬಿಡುವವರ ಮಾತಿಗೆ, ಇರ್ಲಿ ನೀವು ರೆಸ್ಟ್ ಮಾಡಿ, ನಾನೀಗ ಬಂದೆ ಎಂದು ಬರುವವಳು ಅಲ್ಲಿ ಬಿದ್ದಿದ್ದ ತಿಂಡಿ ತಿನಿಸು ನೋಡಿ, ಲಕ್ಕಿ ಕೈಯಲ್ಲಿದ್ದ ತನ್ನ ಚಿಕ್ಕಪ್ಪನ ಬಟ್ಟೆ ನೋಡಿ ತನ್ನ ಚಿಕ್ಕಪ್ಪನಿಗೆ ತೊಂದರೆ ಮಾಡಿದ್ದು ಈತನೇ ಎಂದು ತಪ್ಪು ತಿಳಿಯುತ್ತಾ ನೋಡಿದ್ದು ಸುಳ್ಳಾಗಬಹುದು ಎನ್ನುವುದನ್ನು ಮರೆತು ಬಿಡುತ್ತಾಳೆ. ಆದರೆ ಲಕ್ಕಿ ಮುಂದೆ ಬರುತ್ತಾ, hey listen that was a ಎಂದು ಮಾತು ಶುರು ಮಾಡುವ ಮುನ್ನವೇ ಆತನ ಕೆನ್ನೆಗೆ ಏನೊಂದು ಯೋಚಿಸದೆ ಬಾರಿಸಿಬಿಟ್ಟಳು ಚಾರು. ಆ ಏಟಿನ ಶಬ್ದಕ್ಕೆ ಹೋಟೆಲ್ ಒಳಗಡೆ ಇದ್ದ ಪಕ್ಷಿಗಳೆಲ್ಲ ಹಾರಿ ಹೋದವು. ಹಾಗೆ ಕೆಂಪು ನೋಟದಲ್ಲಿ ದುರುಗುಟ್ಟುತ್ತಾ ನಿಲ್ಲಲು ಲಕ್ಕಿ ದವಡೆ ಕಚ್ಚುತ್ತಾ ಮುಷ್ಟಿ ಬಿಗಿ ಹಿಡಿಯುತ್ತಾನೆ. ಇದುವರೆಗೂ ಯಾವ ಒಂದು ನರಪಿಳ್ಳೆಯೂ ಅವನ ಮುಂದೆ ಬೆರಳು ತೋರಿದ್ದು ಹಿಸ್ಟರಿಯಲ್ಲಿಲ್ಲ. ಈಗೊಂದು ಹುಡುಗಿ ಅವನ ಮಾತಿಗೆ ಕಡಿವಾಣ ಹಾಕಿ ಅವನ ಕೆನ್ನೆಗೆ ಬಾರಿಸಿದ್ದು ಹೊಸ ಮಿಸ್ಟರಿ ಬರೆಯುವ ಮುನ್ಸೂಚನೆ ಸರಿ. ನೀವುಗಳು ಮನುಷ್ಯರ ಅಲ್ಲ ಅಲ್ಲ, ರಾಕ್ಷಸರು, ನರರಾಕ್ಷಸರು ಎಂದು ಕಿರುಚುವ ಚಾರು ಕಣ್ಣಲ್ಲಿ ನೀರು ತುಂಬಿದೆ. ಹಿರೀರು ಕಿರೀರು ಅನ್ನೋ ಘನತೆ ಗೌರವ ತಿಳಿಯದ ಭಿಕಾರಿಗಳು ಎಂದು ಕೋಪ ಹೊರಗಾಕುತ್ತಾ ಮಾತಾಡುತ್ತಿರುವ ಅವಳ ಧ್ವನಿಯಲ್ಲಿ ಸಿಟ್ಟು ತಾರಕಕ್ಕೇರಿದೆ. ಭಿಕಾರಿಗಳು ಎನ್ನುವ ಪದಕ್ಕೆ ಏಯ್ ಮೈಂಡ್ your tongue, ಇಲ್ಲ ಸಿಗ್ದು ತೋರಣ ಕಟ್ಟಬೇಕಾಗತ್ತೆ ಎನ್ನುವ ಅಭಿ ಕೆನ್ನೆಗೆ ಬಾರಿಸಿದ್ದಳು. ಈಗ ಗಪ್ಚುಪ್ಪಾಗಿದ್ದ ಆತ. ಮೊದಲೇ ಕೋಪ ಹೆಚ್ಚಿತ್ತು. ಅದರಲ್ಲಿ ಈ ದೌಲತ್ತು ಸಹಿಸುವಷ್ಟು ತಾಳ್ಮೆ ಇಲ್ಲ ಈಗ ಅವಳಲ್ಲಿ. ಏನು ನೀನು ಸಿಗ್ದು ತೋರಣ ಕಟ್ಟೋದ? ದುಡ್ಡಿದೆ ಅನ್ನೋ ದರ್ಪ ದೌಲತ್ತಾ? ಅದೆಲ್ಲ ನಿನ್ನ ಮನೆಯಲ್ಲಿ ಖಜಾನೆಯಲ್ಲಿಟ್ಕೋ. ಈ ಥರ ನನ್ನ ಮುಂದೆ ದರ್ಪ ತೋರಿಸಿದ್ರೆ ಅದನ್ನು ತುಳಿದು ಜಜ್ಜಿ ಬಿಸಾಕ್ಬೇಕಾಗತ್ತೆ ಎಂದು ತೋರ್ಬೆರಳಲ್ಲಿ ವಾರ್ನ್ ಮಾಡಿ ಮತ್ತೆ ಲಕ್ಕಿ ಮುಂದೆ ಬರುವವಳು ಇದಕ್ಕೆಲ್ಲ ಮುಖ್ಯ ಕಾರಣ ಅವನೇ ಎಂದು ತಿಳಿದು ಬಿಟ್ಟಿದ್ದಳು. ಯಾಕಂದರೆ ಅವನ ಕೈಯಲ್ಲಿ ಚಿಕ್ಕಪ್ಪನ ಬಟ್ಟೆ ಇತ್ತಲ್ವಾ, ಅದಕ್ಕೆ. ಅವನ ಕೈಯಿಂದ ಶರ್ಟ್ ಹಿಂಪಡೆದು, ಛೀ ನೋಡೋಕೆ ಒಳ್ಳೆ ಮನೆತನದ ಹುಡುಗರಂತೆ ಇದ್ದೀರಾ, ಈ ಥರ ಚೀಪಾಗಿ ನಡ್ಕೊಳ್ಳೋದಕ್ಕೆ ನಾಚಿಕೆ ಆಗಲ್ವಾ? ಅವ್ರ ವಯಸ್ಸೇನು? ಗುರು ಹಿರಿಯರಿಗೆ ಮರ್ಯಾದೆ ಕೊಡಬೇಕು ಅಂತ ನಿಮ್ಮ ಮನೆಗಳಲ್ಲಿ ಪಾಠ ಹೇಳ್ಕೊಟ್ಟಿಲ್ವಾ? ಅಥವಾ ಹೇಳ್ಕೊಟ್ರು ನಿಮ್ಮ ತಲೆಗೆ ಬಿದ್ದಿಲ್ವಾ ಎಂದು ಅವನ ಕಣ್ಣಲ್ಲಿ ಕಣ್ಣಿಟ್ಟು ಪ್ರಶ್ನಿಸುತ್ತಾ, ಸೂಟು ಬೂಟು ಹಾಕೊಂಡು ಬಂದರೆ ಸಾಲದು, ಮೈ ಮೇಲೆ ಸಾವಿರಗಟ್ಲೆಯ ಬಟ್ಟೆ, ಲಕ್ಷಗಟ್ಟಲೆಯ ವಾಚ್, ಓಡಾಡೋಕೆ ಕಾರು, ಎಣಿಸೋಕೆ ದುಡ್ಡು ಇದ್ದರೆ ಸಾಲದು, ಮನುಷ್ಯತ್ವ ಇರಬೇಕು, ಮಾನವೀಯತೆ ಇರಬೇಕು. ನಿಮ್ಮ ಯೋಗ್ಯತೆ ಅಳೆಯೋದು ಈ ಥರ ಸಂದರ್ಭಗಳಲ್ಲೇ. ಮೂರು ಕಾಸಿನ ಮರ್ಯಾದೆ ಗಳಿಸೋಕೆ ಸರ್ಕಸ್ ಮಾಡಬೇಕಿಲ್ಲ. ದೊಡ್ಡೋರು ಚಿಕ್ಕೋರು ಅನ್ನೋ ಭಯ ಭಕ್ತಿ ಇದ್ದರೆ ಸಾಕು ಎನ್ನುತ್ತಾ ಯೋಗ್ಯತೆ ಬಗ್ಗೆ ಪಾಠ ಮಾಡೋಕೆ ಶುರು ಮಾಡಿದ್ದಳು. ಈ ಯೌವನ ಹೀಗೆ ಇರುತ್ತೆ ಅಂತ ತಿಳ್ಕೊಂಡಿದ್ದೀರಾ? ಮೂರ್ಖರ, ನಿಮಗೂ ವಯಸ್ಸಾಗುತ್ತೆ, ನಿಮ್ಮ ಯೌವನಕ್ಕೂ ಅಂತ್ಯವಿರುತ್ತೆ, ನಿಮಗೂ ಮುಪ್ಪು ಬರುತ್ತೆ, ಕಣ್ಣು ಕಾಣ್ದಂತೆ ಆಗುತ್ತೆ, ಕೈಕಾಲು ನಡುಕ ಶುರುವಾಗುತ್ತೆ, ತಲೆ ಕೂದಲು ಬಿಳಿಯಾಗುತ್ತೆ, ನೆಟ್ಟಗಿಲ್ಲ ಅಂದರೆ ತಿನ್ನೋ ಅನ್ನ ಕೂಡ ಮಣ್ಣಾಗುತ್ತೆ. ಆಗ ಒಂದು ಲೋಟ ನೀರು ಸಿಗೋದಿಲ್ಲ ನಿಮ್ಗಳಿಗೆ. ನನ್ನಪ್ಪ ಅಮ್ಮ ಹೇಳ್ಕೊಟ್ಟಿರೋ ಸಂಸ್ಕೃತಿ ಸಭ್ಯತೆನೇ ನಿಮ್ಮನ್ನು ಇವತ್ತು ಕಾಪಾಡಿದೆ ಎಂದು ಅಸಹ್ಯ ಪಟ್ಟವಳು, ಛೀ, ನಾಚಿಕೆ ಆಗಬೇಕು, ಇನ್ನೂ ಇಲ್ಲೇ ನೋಡ್ತಿದ್ದೀರ, ತೊಲಗಿ ಇಲ್ಲಿಂದ, ತಗ್ಗಿ ಬಗ್ಗಿ ನಡೆಯೋದು ಕಲ್ತ್ಕೊಳ್ಳಿ, ಇಲ್ಲ ಬಗ್ಗಿಸುವವರು ನಿಮ್ಮ ಬದುಕಲ್ಲಿ ಬರಬೇಕಾಗತ್ತೆ ಎಂದವಳು ಶರ್ಟ್ ಕೈಯಲ್ಲಿ ಹಿಡ್ಕೊಂಡು ರಭಸವಾಗಿ ಲಕ್ಕಿಗೆ ಬೆನ್ನು ಹಾಕುತ್ತಾ ನಡೆಯಲು ಅವಳ ಉದ್ದನೆಯ ಕೂದಲು Bad Boy ಮುಖಕ್ಕೆ ರಪ್ಪೆಂದು ಏಟೊಂದು ಬೀಸಿತ್ತು. ಅವನ ಕಣ್ಣಲ್ಲಿ ಚಾರುವಿನ ಚಹರೆ ಅಚ್ಚುಳಿದು ಬಿಡ್ತು. ಇದುವರೆಗೂ ಯಾರೊಬ್ಬರೂ ಅವನನ್ನ ಆ ರೀತಿ ಅಷ್ಟು ಧೈರ್ಯದಿಂದ ತೋರ್ಬೆರಳು ತೋರಿ ಮಾತಾಡುವ ಆಲೋಚನೆ ಕೂಡ ಮಾಡಿರಲಿಲ್ಲ. ಆದರೆ ಇಂದು ಅವಳು ಅವನ ಎದುರಿಗೆ ನಿಂತು ಉಗಿದು ಕೆನ್ನೆಗೆ ಬಾರಿಸಿದ್ದು ಜೀರ್ಣಿಸಿಕೊಳ್ಳಲಾಗಲಿಲ್ಲ. ಆದರೂ ಅವನು ಕೋಪ ಮಾಡಿಕೊಳ್ಳದೆ, ಎದುರು ಮಾತಾಡಿ ಜಗಳ ಮಾಡಿಕೊಳ್ಳದೆ ಶಾಂತವಾಗಿಯೇ ನೋಡುತ್ತಾ ನಿಂತಿದ್ದಾನೆಂದರೆ ಅದಕ್ಕೆ ಕಾರಣ ಸಂತೋಷ್ಗೆ ಕೊಟ್ಟಿದ್ದ ಮಾತೊಂದೇ. Bad Boy ಲಕ್ಕಿ ಹಾಗೂ ಗುಡ್ ಗರ್ಲ್ ಚಾರು ಭೇಟಿ ಈ ರೀತಿ ಆಗುತ್ತದೆಂದು ಯಾರೆಲ್ಲ ಯೋಚಿಸಿದ್ರಿ? ಮೊದಲ ದಿನವೇ ಅವನಿಗೆ ಒಳ್ಳೆ ಪಾಠ ಹೇಳಿಕೊಟ್ಟು ಹೋದ್ಲು. ಆದರೆ ಅವಳ ಬಾಳೆಂಬ ಪುಟದಲ್ಲಿ ಸಂಕಟ ಪಡುವ ಮುಂದಿನ ದಿನಗಳನ್ನು ಊಹಿಸಿರಲಿಲ್ಲ ಹುಡುಗಿ. ಪ್ರತಿದಿನ ಕೇಳಿ ಆನಂದಿಸಿ, ಲೈಕ್ ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಮತ್ತೆ ಸಿಗುವ ನಾಳೆ ಸಂಜೆ ಏಳು ಗಂಟೆಗೆ. ಅಲ್ಲಿವರೆಗೂ ಬಾಯ್ ಬಾಯ್.